ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೇ, ರಾಜ್ಯದಲ್ಲಿ ದೊಡ್ಡ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಒಂದು ಕಡೆ Dk Shivakumar ಅವರು RSS ಗೀತೆಯನ್ನು ಹಾಡಿದ್ದಕ್ಕಾಗಿ ಕೈ ನಾಯಕರೇ Dk Shivakumar ಅವರ ವಿರುದ್ಧ ಈಗ ಮುಗಿಬೀಳ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಪ್ರಿಯಾಂಕ್ ಖರ್ಗೆ ಅವರು Dk Shivakumar ಅವರನ್ನು ಕಟುವಾಗಿ ಟೀಕಿಸಿರುವಂತಹ ಬೆನ್ನಲ್ಲೇ ಈಗ BL Santosh ಮತ್ತು Dk Shivakumar ನಡುವಿನ ಲಿಂಕ್ ಕೂಡ ಓಪನ್ ಆಗಿ ರಾಜ್ಯ ರಾಜಕಾರಣದಲ್ಲಿ ಅಚ್ಚರಿ ಮತ್ತು ಭಾರೀ ದೊಡ್ಡ ಬೆಳವಣಿಗೆ ಆಗಿದೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರೋದೇನು? Dk Shivakumar ಮತ್ತು BL Santosh ನಡುವಿನ ಆಪರೇಷನ್ ಬಗ್ಗೆ ಏನೆಲ್ಲ ಆಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಇತ್ತೀಚೆಗೆ Dk Shivakumar ಅವರು ಬಹಳ ಅಂದರೆ ಬಹಳ ಸೆಡ್ಡು ಹೊಡಿತಾ ಇದ್ದಾರೆ. ಅದು ಕೂಡ ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳಿಗೆ Dk Shivakumar ಅವರು ಸೆಡ್ಡು ಹೊಡಿತಾ ಇದ್ದಾರೆ. ಮೊದಲನೇದಾಗಿ Dk Shivakumar ಅವರು ಇತ್ತೀಚಿನ ಬೆಳವಣಿಗೆಯನ್ನು ನಾವು ಗಮನಿಸ್ತಾ ಹೋಗೋದಾದರೆ, ಯಾವ Rahul Gandhi RSS ಅನ್ನು ಕಟುವಾಗಿ ಟೀಕಿಸ್ತಾರೆ, ನಾವು ಅಧಿಕಾರಕ್ಕೆ ಬಂದರೆ RSS ಅನ್ನು ಕಿತ್ತೆಸಿತೀವಿ ಅಂತಾರೆ. ಯಾವ Rahul Gandhi RSS ಅದೊಂದು ತಾಲಿಬಾನ್ ಸಂಘಟನೆ ಅಂತಾರೆ, ಅಂತಹ Rahul Gandhi ಅವರ ವಿರುದ್ಧವಾಗಿಯೇ Dk Shivakumar ಅವರು ಅದು ಕೂಡ ಸದನದಲ್ಲಿಯೇ ನಿಂತು RSS ಬಗ್ಗೆ ಮಾತನಾಡ್ತಾರೆ. ಅಷ್ಟೇ ಅಲ್ಲ, ಹೊರಗಡೆ ಬಂದು Dk Shivakumar ಅವರು ಮಾತನಾಡ್ತಾರೆ. ಅದಾದ ಬಳಿಕ Dk Shivakumar ಅವರು ಒಂದು ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಟಾರ್ಗೆಟ್ ಆಗುತ್ತಾ ಇದ್ದಾರೆ. ಮೊದಲಿಗೆ ರಾಜಣ್ಣ ಅವರು ಕುಟುಕಿದ್ರು. ಯಾವ ಮಟ್ಟಿಗೆ ರಾಜಣ್ಣ ಅವರು Dk Shivakumar ಅವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ ಮತ್ತು ಯಾವ ಮಟ್ಟಿಗೆ ಅವರು ಕೋಪಗೊಂಡಿದ್ದಾರೆ ಅಂದರೆ, Dk Shivakumar ಅವರು ಏನು ಬೇಕಾದರೂ ಮಾಡಬಹುದು, Dk Shivakumar ಅವರು ಏನು ಮಾಡಿದ್ರೂ ನಡೆಯುತ್ತೆ, ಅವರನ್ನು ಯಾರೂ ಕೇಳೋರೇ ಇಲ್ಲ ಅನ್ನುವ ರೀತಿಯಲ್ಲಿ Dk Shivakumar ಅವರು ನಡೆದುಕೊಳ್ತಾ ಇದ್ದಾರೆ. ಒಂದು ಕುಂಭಮೇಳದಲ್ಲಿ ಹೋಗಿ ಮುಂದೆದ್ರು, ಅದು ಕೂಡ ನಮ್ಮ ಅಧ್ಯಕ್ಷರು ಮಾತನಾಡಿದಂತಹ ಮರುದಿನವೇ ಹೋಗಿ ಮುಂದೆದ್ದು ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ಅವಮಾನ ಆಗುವ ಹಾಗೆ ಮಾತನಾಡಿದ್ರು. ಅದಾದ ಬಳಿಕ ಸದ್ಗುರು ಕಾರ್ಯಕ್ರಮದಲ್ಲಿ Dk Shivakumar ಅವರು ಅಮಿತ್ ಶಾ ಅವರ ಜೊತೆಗೆ ಸ್ಟೇಜನ್ನು ಶೇರ್ ಮಾಡಿಕೊಂಡ್ರು. ಅದು ಮಾಡಿದಾಗಲೂ ಅವರನ್ನು ಯಾರೂ ಕೇಳಲಿಲ್ಲ. ಈಗ ನೋಡಿದ್ರೆ Rahul Gandhi ಅವರು ಏನು RSS ಅಂದರೆ ಅಡಿಯಿಂದ ಮುಡಿವರೆಗೂ ಅವರು ಉರಿದು ಬೀಳ್ತಾರೋ ಅಂತಹ RSS ಬಗ್ಗೆ Dk Shivakumar ಅವರು ಬಹಳ ಒಲವನ್ನು ತೋರ್ತಾ ಇದ್ದಾರೆ. ಅವರ ಮೇಲೆ ಏನಾದರೂ ಕ್ರಮ ಆಗಲೇಬೇಕು ಅನ್ನುವ ರೀತಿಯಲ್ಲಿ ಅನ್ನುವ ಹಾಗೆ KN Rajanna ಅವರು Dk Shivakumar ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಅದಾದ ಮೇಲೆ BK Hariprasad ಅವರು ಏನು ಮಾತನಾಡಿದ್ದಾರೆ ಅನ್ನೋದು ನಿಮಗೂ ಕೂಡ ಗೊತ್ತು. ಆನಂತರ ಇಲ್ಲಿ ಪ್ರಮುಖವಾಗಿ ಪ್ರಿಯಾಂಕ್ ಖರ್ಗೆ ಮಾತನಾಡಿರೋದು ಬಹಳ ಗಮನ ಸೆಳೀತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರ ಸ್ಟೇಟ್ಮೆಂಟ್, ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, Dk Shivakumar ಅವರು ಯಾರೀ RSS ಬಗ್ಗೆ ಮಾತನಾಡೋದಕ್ಕೆ? ನಮ್ಮ ಪಕ್ಷದಲ್ಲಿ RSSಗೆ ಜಾಗವೇ ಇಲ್ಲ, RSS ಅನ್ನು ಕಿತ್ತು ಬಿಸಾಕಬೇಕು, ನಾವು ಅಧಿಕಾರಕ್ಕೆ ಬಂದರೆ ಆ ಸಂಘಟನೆಯನ್ನು ಬ್ಯಾನ್ ಮಾಡ್ತೀವಿ, Dk Shivakumar ಅವರ ಮೇಲೆ ಏನಾದರೂ ಆ್ಯಕ್ಷನ್ ಆಗಿಯೇ ಆಗುತ್ತೆ ಅನ್ನುವ ಅರ್ಥದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡ್ತಾರೆ. ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಸ್ಟೇಟ್ಮೆಂಟ್ಗೆ ಯಾಕೆ ತೂಕ ಬರುತ್ತೆ ಅಂದರೆ, ಪ್ರಿಯಾಂಕ್ ಖರ್ಗೆ ಅವರ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರೆ. ಸೊ ಹಾಗಾಗಿ ಅವರ ಒಂದು ಸ್ಟೇಟ್ಮೆಂಟ್ಗೆ ಬಹಳ ತೂಕ ಬರುತ್ತೆ. ಅದಾದ ಮೇಲೆ Dk Shivakumar ಅವರ ವಿರುದ್ಧವಾಗಿ ಒಂದಷ್ಟು ರಿಪೋರ್ಟ್ಗಳು ಎಲ್ಲವೂ ಕೂಡ ಈಗ Rahul Gandhi ಅವರ ಕೈ ಸೇರಿದೆ. Rahul Gandhi ಅವರು ಯಾವ ರೀತಿಯಾಗಿರುವಂತಹ ಆ್ಯಕ್ಷನ್ ತೆಗೆದುಕೊಳ್ತಾರೋ ನೋಡಬೇಕು. ಈಗ Dk Shivakumar ಅವರ ವಿರುದ್ಧವಾಗಿ ಸಲ್ಲಿಕೆಯಾಗಿರುವಂತಹ ರಿಪೋರ್ಟ್ನಲ್ಲಿ ಏನಿದೆ ಅಂದರೆ, Dk Shivakumar ಅವರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಅವರು ಮಾತನಾಡ್ತಾ ಇಲ್ಲ. KN Rajanna ಅವರು Rahul Gandhi ಅವರ ಒಂದು ಅಭಿಯಾನದ ವಿರುದ್ಧವಾಗಿ ಮಾತನಾಡಿದ್ದಕ್ಕೆ ಅವರನ್ನು ಯಾರಿಗೂ ಹೇಳದೆ ಕೇಳದೆ, ಇವನ್ ಮುಖ್ಯಮಂತ್ರಿ Siddaramaih ಅವರಿಗೂ ಕೂಡ ಗೊತ್ತಿಲ್ಲದ ಹಾಗೆ ಇದ್ದಕ್ಕಿದ್ದ ಹಾಗೆ ಆದೇಶ ಹೊರಬರುತ್ತೆ. ಇದ್ದಕ್ಕಿದ್ದ ಹಾಗೆ ಆದೇಶ ಹೊರಬಂದ ತಕ್ಷಣದಲ್ಲಿಯೇ ಅವರನ್ನು ಕಿತ್ತು ಬಿಸಾಡಲಾಗುತ್ತೆ. ಆದರೆ ಇಲ್ಲಿ Dk Shivakumar ಅವರು ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತ ಏನಿದೆಯಲ್ಲ, ಆ ಸಿದ್ಧಾಂತದ ವಿರುದ್ಧವಾಗಿಯೇ ಅವರು ಮಾತನಾಡಿದ್ದಾರೆ. ಸೊ ಹಾಗಾಗಿ ಅವರ ಮೇಲೆ ಕೂಡಲೇ ಆ್ಯಕ್ಷನ್ ತಗೊಳ್ಳಿ, ಕೂಡಲೇ ಅವರನ್ನು Kpcc ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಮತ್ತು ಅವರಿಗೆ ಕೊಟ್ಟಿರುವಂತಹ ಈ ಖಾತೆಗಳೇನಿದ್ದಾವಲ್ಲ ಅವೆಲ್ಲವನ್ನೂ ಕೂಡ ಕಿತ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಈಗ Dk Shivakumar ಅವರ ವಿರುದ್ಧವಾಗಿ ರಿಪೋರ್ಟ್ ಹೋಗಿದೆ. ಇದು ಒಂದು ರೀತಿಯಾಗಿ Siddaramaih ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇರೋ ಹೊತ್ತಿನಲ್ಲಿಯೇ DK ಬಣದ ಶಾಸಕರು ಏನು ಮಾತನಾಡ್ತಾ ಇದ್ದಾರೆ ಅಂದರೆ, DK ಬಣದ ಶಾಸಕರು ಹೇಳ್ತಾ ಇದ್ದಾರೆ, Dk Shivakumar ಅವರು ಹಾಡಿದ್ರಲ್ಲಿ ತಪ್ಪೇನಿದೆ? ಆ ಒಂದು ಹಾಡಿನ ಅರ್ಥ ನಿಮಗೇನಾದರೂ ಗೊತ್ತಾ? ನಾನು ಮಾತೃಭೂಮಿಗೆ, ನಾನು ಹುಟ್ಟಿದ ಭೂಮಿಗೆ ನಾನು ನಮಿಸುತ್ತೇನೆ ಅಂತ Dk Shivakumar ಅವರು ಹಾಡಿದ್ದಾರೆ. ಅದು ಪ್ರತಿಯೊಬ್ಬ ಭಾರತೀಯನು ಮಾಡಲೇಬೇಕಾಗಿದ್ದಂಥದ್ದು. ಅಂಥದ್ರಲ್ಲಿ Dk Shivakumar ಅವರ ತಪ್ಪು ಇದರಲ್ಲಿ ಏನಿದೆ ಅಂತ Dk Shivakumar ಅವರ ಜೊತೆಗೆ ಆ ಎಲ್ಲ ಶಾಸಕರು ಬರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದು ತೀವ್ರವಾಗಿರುವಂತಹ ಜಟಾಪಟಿಗೆ ಕಾಂಗ್ರೆಸ್ನಲ್ಲಿ ಕಾರಣ ಆಗ್ತಾ ಇದೆ. ಇದೆಲ್ಲದರ ನಡುವೆ ಸತೀಶ್ ಜಾರಕಿಹೊಳಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಬಹಳ ಗಮನ ಸೆಳೀತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, Dk Shivakumar ಅವರಿಗೆ ಸಂಸ್ಕೃತ ಚೆನ್ನಾಗಿ ಗೊತ್ತು, ಹಾಗಾಗಿ ಅವರು ಹಾಡಿದ್ದಾರೆ. ಅವರು ಹಾಡಿದ ತಕ್ಷಣ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗತ್ತೆ ಅನ್ನುವಂತಹ ಭ್ರಮೆಯಲ್ಲಿದ್ದರೆ ಅದನ್ನು ಅವರು ಬಿಟ್ಟು ಬಿಡಬೇಕು. ಹಾಗಾದರೆ ನಾನು ಹಾಡ್ತೀನಿ, ಮುಖ್ಯಮಂತ್ರಿ ಪಟ್ಟ ಸಿಗೋದಾದರೆ ನಾನು ಕೂಡ ಹಾಡ್ತೀನಿ ಅನ್ನುವ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ Dk Shivakumar ಅವರ ಈ ಒಂದು ಹಾಡಿನ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಬೆನ್ನಲ್ಲೇ ಈಗ BL Santosh ಮತ್ತು Dk Shivakumar ಅವರ ನಡುವಿನ ಲಿಂಕ್ ಮತ್ತು BJP BL Santosh ಅವರ ಮುಖಾಂತರವಾಗಿ ರಾಜ್ಯದಲ್ಲಿ Dk Shivakumar ಅವರಿಂದ ಒಂದಷ್ಟು ಆಪರೇಷನ್ ಮಾಡಿಸ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಕಾಡ್ತಾ ಇದ್ದಾವೆ. ನೀವು Dk Shivakumar ಅವರ ಒಂದು ಸ್ಟೇಟ್ಮೆಂಟನ್ನು ಗಮನಿಸಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್ ಆದಾಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂದರೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ನಮ್ಮ RSSನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಮ್ಮ BL Santosh ಅವರ ಬಗ್ಗೆ ಮಾತನಾಡ್ತಾನೆ ಅಂದರೆ ಅವನ್ನ ಒದ್ದು ಒಳಗಡೆ ಹಾಕ್ತೀವಿ ಅಂತ Dk Shivakumar ಅವರು ಮಾತನಾಡ್ತಾರೆ. ಈ ಮೂಲಕ ಇಲ್ಲಿ BL Santosh silent ಆಗಿಯೇ Dk Shivakumar ಅವರ ಜೊತೆಗೆ ಸೇರಿ ಒಂದು ದೊಡ್ಡ ಆಪರೇಷನ್ಗೆ ಕೈ ಹಾಕಿದ್ದಾರೆ. ಯಾಕೆಂದರೆ ಗೆಳೆಯರೆ, ನೀವು ಆರಂಭದಿಂದಲೂ ಸೂಕ್ಷ್ಮವಾಗಿ ಗಮನಿಸ್ತಾ ಬನ್ನಿ, BL Santosh ಅವರಿಗೆ ರಾಜ್ಯ BJPಯ ನಾಯಕತ್ವದ ಮೇಲೆ ಬಹಳ ಬೇಸರ ಇದೆ. ಅದರಲ್ಲೂ ಪ್ರಮುಖವಾಗಿ ವಿಜಯೇಂದ್ರ ಅವರ ನಾಯಕತ್ವದ ಮೇಲೆ ಬಹಳ ಬೇಸರ ಇದೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಮತ್ತು ರಾಜ್ಯ BJP ಏನು ಯಡಿಯೂರಪ್ಪ ಅವರ ಮನೆಯ ಸೆಂಟ್ರಿಕ್ ಏನಾಗಿದೆಯಲ್ಲ ಅದು ಆಗಬಾರದು ಅಂತ BL Santosh ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ BL Santosh ಅವರ ಈ ಪ್ರಯತ್ನಕ್ಕೆ ರಾಜ್ಯದ ಬೇರೆ ಬೇರೆ ನಾಯಕರ ವಿಚಾರವಾಗಿ ಅವರೆಲ್ಲ ಹೋದರು, ಆದರೆ ಯಾವುದೂ ಕೂಡ ಫಲ ಕೊಡಲಿಲ್ಲ. ಹಾಗಾಗಿ ಈಗ Dk Shivakumar ಅವರ ಮುಖಾಂತರವಾಗಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ಪ್ರಯತ್ನ ಏನಾದರೂ BL Santosh ಮಾಡ್ತಾ ಇದ್ದಾರಾ? ಯಾಕೆಂದರೆ Dk Shivakumar ಅವರು ಅರ್ಥವಿಲ್ಲದೆ ಅಥವಾ ಏನೂ ಸುಮ್ಮನೆ ಒಂದು ಖಾಲಿ ಡಬ್ಬದಲ್ಲಿ ಕಲ್ಲಾಡಿಸಿ ಅಲ್ಲಾಡಿಸುವ ಥರದಲ್ಲಿ Dk Shivakumar ಅವರು ಮಾತನಾಡೋದಿಲ್ಲ. ಏನೋ ಒಂದು ಅರ್ಥವಿಟ್ಕೊಂಡು ಅದರಲ್ಲಿ ನಿಗೂಢ ಅರ್ಥದಲ್ಲಿಯೇ ಅವರು ಮಾತನಾಡ್ತಾರೆ. ಈಗ BL Santosh ಅವರನ್ನು ಅವರು ಹೊಗಳಿದ್ದಾರೆ ಅಂದರೆ ಇಲ್ಲಿ ಏನೋ ಒಂದು ಸೈಲೆಂಟ್ ಆಗಿ ಆಗ್ತಾ ಇದೆ ಅನ್ನೋದು ಗೊತ್ತಾಗತ್ತೆ ಗೆಳೆಯರೆ. ಇದೆಲ್ಲದರ ನಡುವೆ Dk Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ನೇರವಾಗಿರುವಂತಹ ಒಂದು ಎಚ್ಚರಿಕೆ ಅಂತ ಅನ್ಕೋಬೋದು ಅಥವಾ ನೇರವಾಗಿರುವಂತಹ ಸಂದೇಶ ಅನ್ಕೋಬೋದು. ಈ ಹಿಂದೆ ಬಹಳ ಸರಿ ಹೇಳಿದ್ದಾರೆ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ತನು ಮನ ಧನ ಎಲ್ಲವನ್ನೂ ಅರ್ಪಿಸಿದ್ದೇನೆ, ನೀವು ಹೇಳಿರುವವರೆಗೂ ಕೂಡ ನಾನು ಕಾಯ್ದಿದ್ದೇನೆ, ಸೆಪ್ಟೆಂಬರ್ವರೆಗೂ ಕಾಯಿರಿ ಅಂದರೆ ಅಲ್ಲಿವರೆಗೂ ಕಾದಿದ್ದೇನೆ, ನನ್ನ ತಾಳ್ಮೆಗೂ ಒಂದು ಮಿತಿ ಇದೆ, ಒಂದು ವೇಳೆ ನನಗಾಗದೇ ಇದ್ದರೆ ನನಗೆ ಬೇರೆ ಬೇರೆ ದಾರಿಗಳಿವೆ ಅಂತ ಈ ಹಿಂದೆಯಿಂದನೂ ಕೂಡ Dk Shivakumar ಅವರು ಹೇಳ್ಕೊಂಡು ಬಂದಿದ್ದಾರೆ. ಸೊ ಈಗ ಮತ್ತೊಂದು ಹಿಂಟನ್ನು ಬಿಟ್ಕೊಟ್ಟಿದ್ದಾರೆ, ನೀವು ನನಗೆ ಅಧಿಕಾರವನ್ನು ಅಥವಾ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡೋದಿಲ್ವಾ, ಆಯಿತು ನನ್ನ ದಾರಿ ನನಗೆ ಅನ್ನುವ ರೀತಿಯಲ್ಲಿ Dk Shivakumar ಅವರ ಈ ಆ್ಯಕ್ಷನ್ ಇದೆಯಾ, ಅಥವಾ Dk Shivakumar ಅವರು ಕಾಂಗ್ರೆಸ್ನಲ್ಲಿಯೇ ಇದ್ದುಕೊಂಡು Siddaramaih ಅವರಿಗಿಂತ ನಾನು ಬೆಟರ್, ನನ್ನ ಹಿಂದೆ ಕಾಂಗ್ರೆಸ್ನಲ್ಲಿ ಹಿಂದುತ್ವದ ಬಲ ಬರಲಿ ಅಂತ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ? ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.